ವಿವಿಸಿ ವಾಹಿನಿ ವರದಿ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಬೆಣ್ಣೆಗೆ ಹೆಸರುವಾಸಿಯಾದ ಶನಿವಾರ ಸಂತೆಗೆ ಭೇಟಿ ನೀಡಿ ಬೆಣ್ಣೆಯ ಗುಣಮಟ್ಟವನ್ನು ಪರಿಶೀಲಿಸಿದರು. ಇತ್ತೀಚಿನ ದಿನದಲ್ಲಿ ರೈತರ ಹೆಸರು ಹೇಳಿಕೊಂಡು ಕಳಪೆ ಬೆಣ್ಣೆ ಮಾರಾಟ ಮಾಡುತ್ತಿರುವ ವ್ಯಾಪಾರಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದ್ದು, ಇದಕ್ಕೆ ಸಾಕ್ಷಿಯಾಗಿ ಬೆಣ್ಣೆಗೆ ಹೆಸರುವಾಸಿಯಾದ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಶನಿವಾರದ ಸಂತೆಯಲ್ಲಿ ಕೆಲ ಕಿಡಿಗೇಡಿಗಳು ಕಳಪೆ ಬೆಣ್ಣೆಯನ್ನ ಮಾರಾಟ ಮಾಡುತ್ತಿದ್ದುದನ್ನ ವಿವಿಸಿ ವಾಹಿನಿಯಲ್ಲಿ ವರದಿ ಮಾಡಲಾಯಿತು. ಈ ವರದಿ ಬೆನ್ನಲ್ಲೇ ಶನಿವಾರ ಹಾಸನ ಮತ್ತು ಕೊಡಗು ಜಿಲ್ಲೆಯ ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟದ ಅಂಕಿತ ಅಧಿಕಾರಿ ಡಾಕ್ಟರ್ ಅನಿಲ್ ದಾವ್ರವರು ಸ್ಥಳಕ್ಕೆ ಭೇಟಿ ನೀಡಿ ಸುಮಾರು ಹದಿನೈದಕ್ಕೂ ಹೆಚ್ಚು ಬೆಣ್ಣೆ ವ್ಯಾಪಾರ ಮಾಡುತ್ತಿದ್ದ ವ್ಯಾಪಾರಸ್ಥರ ಬಳಿಗೆ ತೆರಳಿ ಬೆಣ್ಣೆಯನ್ನ ಪಡೆದು ಪರೀಕ್ಷೆಗೆ ಒಳಪಡಿಸಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಅನಿಲ್ ದಾವ್, ಮುಂದಿನ ದಿನಗಳಲ್ಲಿ ಸ್ಥಳದಲ್ಲೇ ಬೆಣ್ಣೆಯನ್ನ ಪರೀಕ್ಷೆ ಮಾಡಲು ಪರೀಕ್ಷೆಯ ವಾಹನವನ್ನು ಕಳಿಸಲಾಗುವುದು. ಈ ವೇಳೆ ಕಳಪೆ ಬೆಣ್ಣೆ ಏನಾದರೂ ಕಂಡುಬಂದಲ್ಲಿ ಅಂತಹವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದ ಅವರು, ಜಿಲ್ಲೆಯ ಎಲ್ಲಾ ಸಂತೆಗಳಿಗೆ ತೆರಳಿ ಬೆಣ್ಣೆಯ ಗುಣಮಟ್ಟವನ್ನ ಕೂಡ ಪರಿಶೀಲನೆ ನಡೆಸಲಾಗುವುದು. ಹಾಗೇನಾದರೂ ಕಳಪೆ ಗುಣಮಟ್ಟದ ಬೆಣ್ಣೆಗಳು ಕಂಡುಬಂದಲ್ಲಿ ಅಂತಹವರ ಮೇಲೆ ದಂಡ ವಿಧಿಸಿ ಕಾನೂನು ಕ್ರಮಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು ಎಂದರು.
ಆಹಾರ ಸುರಕ್ಷತೆ ಗುಣಮಟ್ಟ ಅಂಕಿತಾಧಿಕಾರಿ ಹಾಸನ, ಕೊಡಗು ಮತ್ತು ಇವರೆಲ್ಲ ವಿನಯ್, ಆ, ಆಹಾರ ಸುರಕ್ಷಾಧಿಕಾರಿ ನ- ನರಸೀಪುರ, ಇದು ಹೊಳೆ ನರಸೀಪುರ ಮತ್ತು ಸಕಲೇಶ್ಪುರ. ಇವರು ನಮ್ಮ ಚನ್ನರಾಯಪಟ್ಟಣ ಎಫ್ ಎಸ್, ಇವರು ಹಾಸನ ಮತ್ತು ಆಲೂರು, ಆ, ಬೇಲೂರು ಮೂರು. ಆ ತಂಡದೊಂದಿಗೆ ನಾವು ಇವತ್ತು ಏಳುವರೆಗೆ ಬಂದು ಆ, ಸುಮಾರು ಒಂದು ಹನ್ನೆರಡು ಶಾಂಪಲನ್ನು ತೆಗೆದಿದ್ದೇವೆ. ಅಂದರೆ ಡೌಟ್ಫುಲ್ ಬರುವಂಥದ್ದನ್ನು ಭೌತಿಕವಾಗಿ ನೋಡಿದಾಗ ಸರಿ ಕಾಣ ಯಾವ್ದು ಕಾಣೋದಿಲ್ಲವೋ, ಮತ್ತು ಕೆಲವರು ಸಾರ್ವಜನಿಕರು ಅವರು ಸ್ವಲ್ಪ ದೂರನ್ನು ಕೊಟ್ಟಾಗ ಅಂಥದ್ರಲ್ಲಿ ನಾವು ರ್ಯಾಂಡಮೈಸ್ ಆಗಿ ಒಂದು ಹನ್ನೆರಡು ಶಾಂಪಲನ್ನು ತೆಗೆದಿದ್ದೇವೆ. ಅದನ್ನು ನಾವು ನಿಖರವಾಗಿ ನಾವು ಇಲ್ಲೇ ಟೆಸ್ಟ್ ಮಾಡೋದಕ್ಕೆ ನ- ಆಗೋದಿಲ್ಲ. ಕೆಲವೊಂದು ಈಗ ಇದರಲ್ಲಿ ಅಡಲ್ಟ್ರೇಷನ್ ಏನೇನು ಹಾಕ್ತಾರೆ ಅಂದರೆ, ಈ ಗೆಡ್ಡೆ ಗೆಣಸು ಹಾಕ್ಬೋದು, ಅನಿಮಲ್ ಫ್ಯಾಟು ಹಾಕ್ತಾ ಇದ್ದಾರೆ, ಮತ್ತು ವನಸ್ಪತಿ ಏನು ನಾವು ಡಾಲ್ಡಾ ಅಂತೀವಿ ಅದು, ಮೈದಾ ಎಲ್ಲ ಹಾಕ್ತಾರೆ. ಅದಕ್ಕೆ ಒಂದೊಂದಕ್ಕೆ ಒಂದೊಂದು ಟೆಸ್ಟ್ ಇರ್ತದೆ. ಹಾಗಾಗಿ ನಾವು N A B L lab ಅಂತ ಇರ್ತದೆ ನಮ್ಮ ಇಲಾಖೆ ಮಟ್ಟದಲ್ಲಿ, ಅಲ್ಲಿ ಕಳಿಸ್ತೀವಿ. ಅಲ್ಲಿ ವಿಶ್ಲೇಷಣೆ ಬಂದ ಮೇಲೆ ನಂತರ ಈಗ ಅವ್ರದ್ದೆಲ್ಲ ಅಡ್ರೆಸ್ಸು ಅದೆಲ್ಲ ತಗೊಂಡಿದ್ದೀವಿ ನಾವು. ತಮ್ಮ ಮುಖಾಂತರನೂ ಸ್ವಲ್ಪ ಅರಿವು ಆದರೆ ಜನಗಳಿಗೆ, ಸ್ವಲ್ಪ ಸಾರ್ವಜನಿಕರಿಗೆ ಸಾರ್ವಜನಿಕ ಆರೋಗ್ಯ ಮೇಲೆ ಕೆಟ್ಟ ದುಷ್ಪರಿಣಾಮ ಬೀರೋದನ್ನ ತಪ್ಪಿಸ್ಬೋದು. ಇದೇ ರೀತಿ ನಾವು ರ್ಯಾಂಡಮೈಸ್ ಆಗಿ ಮಾಡ್ತೀವಿ. ಒಂದು ಇನ್ನೊಂದು ಏ- ಮುಂದಿನ ವಾರ ಇಲ್ಲ ಅದ್ರದ್ದು ವಾರದಲ್ಲಿ ನಮ್ಮ ಗಾಡಿ ತರಿಸ್ತೀವಿ, ನೋಡೋಣ. ಆ ಟೈಮಲ್ಲಿ ಎಲ್ಲರದು ಮಾಡೋಣ. ಕೆಲವೊಂದು ಟೆಸ್ಟ್ ಮಾತ್ರ ಅವ್ರು ಮಾಡ್ಬೋದು. ಹಾಂ, ಇವಾಗ ನಾವು ಬೆಳಗ್ಗೆಯಿಂದ ಇಲ್ಲಿವರೆಗೂ ಇಷ್ಟೊತ್ತು ಮಾಡಿದ್ದೀವಿ. ಸೊ ತಮ್ಮ ಹಾಂ
ಎಷ್ಟು ಜನ ಎಷ್ಟು ಜನ ಮಾಡಿದ್ದೀರ ಸರ್?
ಒಂದು ಹನ್ನೆರಡು ಶಾಂಪಲನ್ನು ಮಾಡಿದ್ದೇವೆ. ಮುನ್ಸಿಪ್ ನಮ್ಮ ಇವರು ನ ಪುರಸಭೆ ನಿರೀಕ್ಷಕರು, ಸ ಆರೋಗ್ಯ ನಿರೀಕ್ಷಕರು ಅವರೆಲ್ಲ ನಮ್ಮ ಜೊತೆನೇ ಇದ್ದಾರೆ.
ಈ ಸಂದರ್ಭದಲ್ಲಿ ತಾಲೂಕು ಆಹಾರ ಸುರಕ್ಷತಾಧಿಕಾರಿ ಶರತ್, ಹೊಳೆನರಸೀಪುರದ ಆಹಾರ ಸುರಕ್ಷತಾಧಿಕಾರಿ ವಿನಯ್, ಹಾಸನದ ಆಹಾರ ಸುರಕ್ಷತಾಧಿಕಾರಿ ಹಣವೆ ಬಸವೇಗೌಡ, ಪುರಸಭೆಯ ಆರೋಗ್ಯ ನಿರೀಕ್ಷಕಿ ಉಮಾದೇವಿ ಹಾಜರಿದ್ದರು. ವರದಿ C V Lohith, V V C news, Channarayapatna.